ಈಗ ಚಿಂತಾಮಣಿಯಲ್ಲಿ ಸುಮಾರು ಹತ್ತು ದಿನಗಳಿಂದ ಈಗ ನಡೀತರ ವಾತಾವರಣ ಗೊತ್ತಿರುವುದೇ ಈ ಸುಮಾರು ಒಂದು ನವೆಂಬರ್ ತಿಂಗಳಲ್ಲಿ ಮಾನ್ಯ ಸಚಿವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಡಾಕ್ಟರ್ ಎಚ್ ಸುಧಾಕರಣನ್ ಅವರು ಅಂಬೇಡ್ಕರ್ ಭವನಕ್ಕೆ ಎಲ್ಲ ದಲಿತ ಪರ ಎಲ್ಲ ದಲಿತ ಮುಖಂಡರುಗಳನ್ನು ಕರೆದು ಯಾವ ರೀತಿ ಅಂಬೇಡ್ಕರ್ ಭವನವನ್ನು ಯಾವ ರೀತಿ ವಿನ್ಯಾಸ ಮಾಡ್ತಾ ಇದ್ದೀವಿ ಅಂಬೇಡ್ಕರ್ ಪುತ್ಥಳಿಯನ್ನು ಕಂಚಿನ ಪುತ್ಳಿಯನ್ನು ಎಲ್ಲಿಡ್ತೀವಿ ಯಾವ ರೀತಿ ಇಡ್ತೀವಿ ಕಾರಿಡಾರ್ ಹೇಗೆ ಬರುತ್ತೆ ಡೈನಿಂಗ್ ಹಾಲಿಗೆ ಬರುತ್ತೆ ಈ ಈಗಿರ್ತಕ್ಕಂಥ ಭವನಾನ ಮುಂದುವ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಭಿವೃದ್ಧಿ ಮಾಡ್ತೀವಿ ಇನ್ನು ದೊಡ್ಡದಾಗಿ ಯಾವ ರೀತಿ ತೋರಿಸ್ತೀವಿ ಅನ್ನೋದನ್ನು ವಿನ್ಯಾಸನೆಲ್ಲ ತೋರಿಸಿ ಎಲ್ಲರಿಗೂ ಮನವರಿಕೆ ಮಾಡಿದ್ರು ಈ ಈ ಮನವರಿಕೆ ಮಾಡಿದಾಗ ಎಲ್ಲ ದಲಿತ ಮುಖಂಡರುಗಳು ಎಲ್ಲ ದಲಿತ ಪರ ಹೋರಾಟಗಾರರು ಅಲ್ಲಿ ಬಂದು ಅವ್ರ ಸಂತೋಷ ವ್ಯಕ್ತಪಡಿಸಿದ್ರು ಆ ಸಂತೋಷ ವ್ಯಕ್ತಪಡಿಸಿದ್ದೆ ನಾವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷದ ಸಂಸದರಾಗಿರಲಿ ಬೇರೆ ಎಮ್ ಎಲ್ ಎಗಳಾಗಿರಲಿ ಇಲ್ಲ ಯಾರು ಬೇರೆ ಶಾಸಕರಾಗಿರಲಿ ಸಚಿವರುಗಳ ಹತ್ರ ಹೋಗಿ ಮನವಿ ಪತ್ರಗಳು ಕೊಟ್ಟು ನಮ್ಮೂರಲ್ಲಿ ಅಂಬೇಡ್ಕರ್ ಭವನ ನೆನೆಗುದಕ್ಕೆ ಬಿದ್ದಿದೆ ಅದನ್ನು ಮತ್ತೆ ಇದನ್ನ ರೆಡಿ ಮಾಡಿ ಇದನ್ನ ಇನ್ನೊಂದು ಮತ್ತೊಂದೊಂದು ಕೇಳೋ ಅವಕಾಶ ಕೊಡ ನಮ್ಮ ಕ್ಷೇತ್ರದ ಶಾಸಕರು ನಮ್ಮ ಜಿಲ್ಲೆಯ ಮಂತ್ರಿಗಳು ನಮಗೆ ಈಗ ಅದ್ಭುತವಾದ ಈ ಮಾ ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಿದ್ರೆ ನಮ್ಗೆ ಸಂತೋಷವಾದ ವಿಷಯ ಅಂತ ಅಂಚೆಗಳನ್ನ ಅನಿಸಿಕೆಗಳನ್ನ ಹಂಚ್ಕೊಂಡ್ರು ಖುಷಿಪಟ್ಟರು ಅಲ್ಲಿಂದ ಹೊರಟರು ಅದೇ ರೀತಿ ಸುಮಾರು ಎರಡು ಸಾವಿರದ ಹದಿನಾಲ್ಕಲ್ಲಿ ಅಲ್ಲಿ ಅಂಬೇಡ್ಕರ್ ಭವನಕ್ಕೆ ಗುದ್ದಲಿ ಪೂಜೆ ಮಾಡಿ ಹೊರಟವರು ಮಹಾನ್ ಮಹಾನ್ ನಾಯಕರು ಅವತ್ತು ಹೊರಟಿದ್ರು ಹತ್ತು ವರ್ಷಗಳ ಕಾಲ ಬೇರೆ ಇಲ್ಲಿ ಈ ತಾಲೂಕಲ್ಲಿ ಬೇರೆ ವ್ಯಕ್ತಿಗಳು ಇಲ್ಲಿ ಶಾಸಕರಾಗಿ ಅಧಿಕಾರ ಚಲಾವಣೆ ಮಾಡಿದ್ರು ಹತ್ತು ವರ್ಷಗಳಲ್ಲಿ ಯಾರೇ ಆಗಿರಲಿ ಅಂಬೇಡ್ಕರ್ ಭವನವನ್ನು ಪೂರ್ಣ ಮಾಡಿಲ್ಲ ಅಂಬೇಡ್ಕರ್ ಗುದ್ದಲಿಯನ್ನು ಇಟ್ಟಿಲ್ಲ ಈಗಿನ ನಮ್ಮ ಶಾಸಕರು ನಮ್ಮ ನಾಯಕರು ಜನಪ್ರಿಯ ಶಾಸಕರು ಡಾಕ್ಟರ್ ಎಂ ಜಿ ಸುಧಾಕರ್ ಅಣ್ಣನವರು ಈ ಅಂಬೇಡ್ಕರ್ ಭವನಕ್ಕೆ ಒಂಬತ್ತು ಕೋಟಿ ಅನುದಾನ ತಂದಿದ್ದಾರೆ ಆ ಅಂಬೇಡ್ಕರ್ ಭವನದಲ್ಲಿ ಮುಂದೆಗಡೆ ಕಂಚಿನ ಪುತ್ತಳಿಯನ್ನು ಇಟ್ಟು ಅದಕ್ಕೆ ಬೆಟ್ಟಲು ಜೊತೆಗೆ ಲಿಫ್ಟನ್ನು ಮಾಡಿ ಅದನ್ನ ಒಂದು ಒಂಥರ ತೀರಾ ಅದ್ಭುತವಾಗಿ ಅದ್ಭುತವಾಗಿ ಈ ವಿನ್ಯಾಸಗೊಳಿಸಿ ಅಲ್ಲೊಂದು ಒಳ್ಳೆ ಪುತ್ತಣಿ ಇಟ್ಟೋಣ ಅಂತ ಎಲ್ರಿಗೂ ಹೇಳಿದ್ರು ಹೇಳ್ಕೊಂಡು ಬರ್ತಾ ಬರ್ತಾ ಏನಾಯ್ತು ಮುಂದೆ ಹಿಂದೆ ಇದೇ ರೀತಿ ಈ ನಮ್ಮ ದಲಿತಪರ ಹೋರಾಟಗಾಗಿರ್ಬೋದು ಬೇರೆ ಯಾರ್ಯಾರಾಗಿರ್ಬೋದು ಅವ್ರಿಗೊಂದು ಹೋರಾಟ ಆಯಿತು ನಮ್ಮೂರಲ್ಲಿ ಭವನ ಬೇಕು ನಮ್ಮೂರಲ್ಲಿ ಭವನ ನಿಂತೋಗಿದೆ ನಮ್ಮೂರಲ್ಲಿ ಪುತ್ಳಿ ಇಲ್ಲ ಇದು ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಹೋರಾಟ ಮಾಡಿಲ್ಲ ಇರ್ತಕ್ಕಂಥ ದಲಿತ ಮುಖಂಡರುಗಳು ದಲಿತ ನಾಯಕರುಗಳು ಸುಮಾರು ಮೂರು ದಶಕ ನಾಲ್ಕು ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಮೂರು ನಾಲ್ಕು ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬಂದ್ರು ಯಾವತ್ತೇ ಆಗಲಿ ಪುತ್ಳಿಗೋಸ್ಕರ ಈ ರೀತಿ ಬೀದಿಗಳು ಯಾರೂ ಮಾಡಿಲ್ಲ ಆ ನಾಲ್ಕು ದಶಕಗಳಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರೋದು ನಮಗೆ ಬೇಕಾಗಿರೋದು ಅದ್ಭುತವಾದ ಭವನ ಅದ್ಭುತವಾದ ಅಂಬೇಡ್ಕರ್ ಪುತ್ಥಳಿ ಈಗಿರ್ತಕ್ಕಂಥ ಪಿ ನೆಟ್ಟು ಬಿಟ್ಟು ಯಾರೋ ಅವ್ರ ಸ್ವಾರ್ಥಕ್ಕೆ ಇಲ್ಲಿಂದ ಅವ್ರ ಸ್ವಾರ್ಥಕ್ಕೆ ಎಲ್ಲ ಶಾಲೆ ಆವರಣದಲ್ಲಿ ಇಟ್ಟುಬಿಟ್ಟು ರಾತ್ರೋ ರಾತ್ರಿ ಯಾಕೆ ಅಂಬೇಡ್ಕರ್ ಅವರು ದೇಶದ ಮಹಾನ್ ವ್ಯಕ್ತಿ ಮಹಾನ್ ಜ್ಞಾನಿ ವಿಶ್ವಕ್ಕೆ ಜ್ಞಾನಿ ಅಂತ ಒಬ್ಬ ವ್ಯಕ್ತಿನ ನೀವು ಹಗಲಲ್ಲಿ ಇಲ್ಲಿರ್ತಕ್ಕಂಥ ಇದು ದಲಿತ ಚಳುವಳಿಗಳ ತವರೂರಿದು ಇದು ಇಲ್ಲಿ ದಲಿತರ ನಾಯಕರು ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರು ಹುಟ್ಟಿರೋ ನಮ್ಮ ತಾಲೂಕು ಜಿಲ್ಲೆ ಇದು ಕೋಲಾರ ಜಿಲ್ಲೆ ಅಂದ್ರೆ ದಲಿತರ ಜಿಲ್ಲೆ ದಲಿತರ ನಾಡು ಇವತ್ತು ಏನು ಆಗಿದ್ದಾರೆ ಇಲ್ಲೇ ದಲಿತರೇ ಇದ್ದಾರೆ ಅಂತವ್ ಜಿಲ್ಲೆ ಇಲ್ಲಿ ಇರ್ತಕ್ಕಂಥ ಎಷ್ಟೋ ದಲಿತ ನಾಯಕರು ಯಾರಾದ್ರೂ ಕನ್ಸಲ್ಟ್ ಮಾಡಿದಾರುತ್ತೆ ಇಟ್ಟವ್ರು ಯಾರಾದ್ರೂ ಮಹಾನ್ ಯಾರು ಬೇರೆ ದಲಿತ ನಾಯಕರು ಯಾರು ಇಲ್ವಾ ನಾನೊಬ್ಬ ದಲಿತ ಇವರು ಇಲ್ಲ ದಲಿತರೆ ತಾನೆ ನಮ್ ನಮ್ಮ ದಲಿತ್ರನ್ನೆಲ್ಲ ಬಿಟ್ಟು ಯಾರನ್ನೋ ಹಿಂದೆಯಿಂದ ಯಾರೋ ಕೈ ಕೈ ಕೈವಾಡ ಕೆಲಸ ಮಾಡ್ತಾ ಇದ್ರು ಹಿಂದೆಯಿಂದ ಯಾರನ್ನೋ ಕರೆಸಿ ಯಾರು ಯಾವ ರೀತಿ ಏನ್ ಹೇಳಬೇಕು ಆ ರೀತಿ ಮಾಡಿ ರಾಜಕೀಯ ಲಾಭ ರಾಜಕೀಯ ಲಾಭ ತಗೊಳ್ಳೋದಿಕ್ಕೆ ಅವರು ಇವತ್ತು ಏನ್ ಮಾಡಿದ್ದಾರೆ ಬೇರೆ ತಾಲೂಕಿಂದ ಬೇರೆ ದಲಿತ ಸಂಘಟನೆಗಳನ್ನ ಕೈಯಲ್ಲಿ ಇಲ್ಲಿರ್ತಕ್ಕಂಥವ್ರು ಕುಮ್ಮಕ್ಕು ಮಾಡಿ ರಾಜಕಾರಣಿಗಳು ದಲಿತ ನಾಯಕರನ್ನ ಅವರ ಅವ್ರ ಬುದ್ಧಿಗೆ ಅವ್ರ ಅವ್ರ ಬುತ್ತಿನ ದಾರಿ ತೋರಿಸಿ ಇಲ್ಲಿರ್ತಕ್ಕಂಥ ದಲಿತ ನಾಯಕರನ್ನ ಬೇರೆ ತಾಲೂಕು ಕರ್ಕೊಂಡು ಬಂದು ರಾತ್ರಿ ಅಂಬೇಡ್ಕರ್ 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 ಅವರ ಬುತ್ತಿಡೋ ಹಿಡಿಯೋದಕ್ಕೆ ಕಾರಣವಾದರೂ ಏನಕ್ಕೆ ಏನಾಗಿತ್ತು ಇವತ್ತು ನೀವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾರ ಮಾಡ್ಲಿ ಸಂತೋಷ ನಮ್ಮ ನಮ್ಮ ಅಣ್ಣ ತಮ್ಮಂದರು ನಮ್ಮ ಹಿರಿಯರು ಅವ್ರು ಮಾಡ್ತಾ ಇದ್ದಾರೆ ಅವ್ರು ಹೋರಾಟ ಮಾಡಿದ್ರೆ ಹೋರಾಟ ಮಾಡ್ಲಿ ಈಗ ಹೋರಾಟ ಮಾಡೋದಕ್ಕೂ ಆದಿ ಅತಿ ಮಿತಿ ಇರುತ್ತೆ ಅವ್ರು ಹೋರಾಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು ಬೇರೆ ಜಿಲ್ಲೆಗಳಿಂದ ಬೇರೆ ತಾಲೂಕುಗಳಿಂದ ಇಲ್ಲಿ ಬಂದು ಇಲ್ಲಿ ಕೂತ್ಕೊಂಡು ಈ ತಾಲೂಕಿನ ಇತಿಹಾಸ ಯಾರು ಅವ್ರು ಗೊತ್ತಿದ್ಯಾ ಯಾರು ಇವತ್ತು ಹರಿರಾಮ ಮಾತಾಡಿದ್ದೇನೆ ಹರಿರಾಮ್ ಅಂತ ಅವರು ಮಾತಾಡಿದಾರೆ ಇವತ್ತು ಎನ್ ಮಹೇಶ್ ಅಂತ ಮಾತಾಡ್ತಾರ ಹೆಣ್ಣ್ಮ್ ಆದ್ರೆ ಯಾರು ಎಣ್ಣ ಮಹೇಶ್ ಅವರೊಬ್ಬ ಬಿಜೆಪಿ ಪಕ್ಷದವರು ಬಿಜೆಪಿ ಪಕ್ಷದವರು ಯಾರು ಕೋಮುವಾದಿ ಬಿಜೆಪಿಯವರ ಪಕ್ಕೋವಾದಿಗಳು ಪಾರ್ಲಿಮೆಂಟ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡ್ತಾರೆ ಇಲ್ಲಿ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮೋಸ ಮಾಡ್ತಾ ಇದಾರೆ ಅವ್ರಿಗೆ ಕಪ್ಪು ಇದು ಕೊಳಕು ಪಟ್ಟಿ ಸುತ್ತಿದ್ದಾರೆ ಪ್ರೊಟೆಸ್ಟ್ ಮಾಡ್ತಾರೆ ಇದು ನಾಟಕ ಇವತ್ತು ಬಿಜೆಪಿ ಜೆಡಿಎಸ್ ಅವರು ಸೇರ್ಕೊಂಡು ಮಾಡ್ತಾರೆ ನಾಟಕ ನಿನ್ನೆವರೆಗೂ ಇದು ನಿಜವಾಗ್ಲು ಯಾರು ಇಟ್ಟಿದ್ದಾರೆ ಯಾರು ಇಟ್ಟಿದಾರೋ ಅವ್ರ ಮೇಲೆ ಕಾನೂನು ಬದ್ಧವಾಗಿ ಹೋರಾಟ ಮಾಡ್ತಾ ಇದಾರೆ ಇಲ್ಲಿರ್ತಕ್ಕ ಅವರು ನಮ್ಮ ಹಿರಿಯರೇನೋ ಹೋರಾಟ ಮಾಡ್ತಾ ಇದಾರೆ ಇದಕ್ಕೆ ಯಾವ್ದೋ ಒಂದು ತೆರೆ ಬೀಳುತ್ತ ನಾವು ಇದ್ದೀವಿ ನಿನ್ನೆ ಇದ್ದಕ್ಕಿದ್ದಂಗೆ ಸಂಜೆ ಏನಾಯ್ತು ಇಲ್ಲಿ ನಮ್ಮ ಮಾಜಿ ಶಾಸಕರು ಹೊರ ಬಂದ್ರು ಏನಕಾಚ ಬಂದ್ರು ಅವರು ಇದೇ ಅವ್ರ ಕೈವಾಡ ಇದೆ ಇದ್ದೇ ಅಂತಾನೆ ಮೊದಲಿಂದ ಅವರೇ ಅದನ್ನ ನಾಟಕ ಮಾಡಿಸ್ತಾ ಈ ಮಾಜಿ ಶಾಸಕರು ಒಂದು ಕಿವಿ ಮಾತಾಡ್ತಾ ಇದ್ದೀರಿ ನೀವು ಹತ್ತು ವರ್ಷಗಳಿಂದ ನೀವು ಬೆಳೆ ಬೇಡ್ಸ್ಕೊಂಡಿದ್ದೀರಾ ಈ ರೀತಿ ಜಾತಿ ಜಾತಿಗಳ ಮೇಲೆ ಸಮುದಾಯ ಧರ್ಮ ಧರ್ಮಗಳ ಮೇಲೆ ಕಟ್ಕೊಂಡ್ಬಂದು ಹತ್ತು ವರ್ಷ ಬೆಳೆ ಬೇಡ್ಸ್ಕೊಂಡಿದ್ದೀರಾ ಇನ್ನು ಇಂದಿನ ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಿಮ್ಗೆ ಜನ ಬುದ್ಧಿ ಸರಿಯಾಗಿ ಹೇಳಿದ್ದಾರೆ ಆದ್ರೂ ನಿಮಗೆ ಬುದ್ಧಿ ಕಣ್ಣು ಮಾಡ್ಕೊಂಡಿಲ್ಲ ಇನ್ನು ಮುಂದಾದ್ರೂ ನೀವು ಬುದ್ಧಿ ತಗೊಳ್ಳಿ ನೀವೇ ಬಹಿರಂಗವಾಗಿ ಹೇಳಿದಿರಾ ನಾನೇನಾದರೂ ಅದ್ ಬಂದ್ರೆ ಈ ಮುಖಂಡರನ್ನ ನಾನು ಪರವಾಗಿ ಪರವಾಗಿದ್ದೀನಿ ಅಂತ ಹೇಳ್ಬಿಟ್ಟು ಪಟ್ಟ ಕಟ್ಟಿಬಿಡ್ತಾರೆ ಹಣೆ ಪಟ್ಟ ಕಟ್ಟಿಬಿಡ್ತಾರೆ ಅಂತೀರ ನೀವು ನಿಮ್ಗೆ ಹಣೆ ಪಟ್ಟ ಬಿಡ್ತಾರೆ ಅಂದ್ರೆ ಅದು ವಾಸ್ತವಾಂಶ ನಿಮ್ಮ ಬಾಯಲ್ಲಿ ನೀವು ಬೇರೆ ರೀತಿ ಕೇಳ್ತಾ ಇದ್ರ ಅಷ್ಟೇ ಸತ್ಯಾನ ಆ ರೀತಿ ಹೇಳ್ಕೊಳ್ಳೋದು ಈ ರೀತಿ ಇವಾಗ ಇದನ್ನ ರಾಜಕೀಯವಾಗಿ ಆದ್ರೂ ಇಲ್ಲಿ ಬಿಟ್ಟು ಬಿಡ್ಬೋದಿತ್ತು ಇಲ್ಲ ಸಂಘಟನೆಗಳವರು ಇಲ್ಲಿ ಹೋರಾಟ ಮಾಡ್ತಾ ಇದ್ರು ಅದ್ರ ಮೂಲ ಆದ್ರೂ ಉದ್ದೇಶ ಯಾರು ತಿಳಿದಿರಲಿಲ್ಲ ಇವತ್ತು ರಾಜಕೀಯವಾಗಿ ಎಲ್ಲರೂ ಒಬ್ಬೊಬ್ಬರೇ ಆಚೆ ಬರ್ತೀರಾ ಈ ಹರಿರಾಮ್ ಬರ್ತಾನೆ ಈ ಹರಿ ಹರಿರಾಮ್ ಬಗ್ಗೆ ನಮ್ಮ ಹರಿರಾಮ್ ಅವರಿಗೆ ನಮ್ಮ ಕ್ಷೇತ್ರದ ಬಗ್ಗೆ ನಮ್ಮ ಕ್ಷೇತ್ರದ ನಾಯಕರ ಬಗ್ಗೆ ಇಲ್ಲಿರ್ತಕ್ಕಂಥ ದಸರ ಬಗ್ಗೆ ಏನಾದರೂ ಅವ್ರು ಗೊತ್ತಿತ್ತಾ ಈ ಹರಿರಾಮ್ ಅನ್ನೋನು ಇವ್ನ ಎಂತ ಗೊತ್ತಾ ಇವಾಗ ಇವ್ ನನ್ನ ಅನುವ ಅವನು ಇವ್ನಂತ ಮಾತಾಡ್ತೀನಿ ಯಾಕೆ ಮಾತಾಡ್ತೀನಿ ಅಂದ್ರೆ ಅವರೊಬ್ಬ ವಕೀಲರಾಗಿ ಈ ಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರದಂತ ಒಬ್ಬ ಡಾಕ್ಟರ್ ಅವರು ಅವರು ಶಾಸಕರಾಗಿರ್ಬೋದು ಸಚಿವರಾಗಿರ್ಬೋದು ಅವರು ಒಬ್ಬ ಡಾಕ್ಟರ್ ಅವ್ರು ಯಾವ ರೀತಿ ಗೌರವಾಗಿ ಮಾತಾಡ್ಬೇಕು ಅವರು ನೀವು ಬನ್ನಿ ನೀವು ನೀವು ಹೋರಾಟ ಮಾಡ್ರಿ ನೀವು ವಾಕ್ಸಂದರ್ ನೀವು ಮಾತಾಡ್ರಿ ನೀವು ಪ್ರಶ್ನೆ ಮಾಡ್ರಿ ನೀವು ಹೋರಾಟ ಎಲ್ಲಾನು ಮಾಡ್ರಿ ಯಾರು ನಿಮ್ಗೆ ಅಡ್ಡ ಇಲ್ಲ ಆದ್ರೆ ನೀವು ಮಾತಾಡೋ ಮಾತು ತುಂಬಾ ಗೌರವಾಗಿರ್ಬೇಕು ನಾನು ಮಾತಾಡ್ತಿಲ್ಲೇ ಹಜರಾಮ್ ಯಾರೋ ನೀನು ನಮ್ಮ ಕ್ಷೇತ್ರ ಬರಕ್ಕೆ ನಿನ್ಗೆ ಏನೋ ಕೆಲಸ ಇರಲಿ ನೀನು ಈ ಹತ್ತು ವರ್ಷಗಳಲ್ಲಿ ಅಂಬೇಡ್ಕರ್ ಇಲ್ಲಿ ನಿಂತೋಗಿತ್ತು ಅವತ್ತು ಬಂದಿದ್ದೇನೆ ಹಜೀರಾಮ್ ಇಲ್ಲಿಗೆ ನೀನು ಆ ಹತ್ತು ವರ್ಷದಲ್ಲಿ ಅಂಬೇಡ್ಕರ್ ಫೋನ್ ಯಾರು ಇರಲಿಲ್ಲ ಅದನ್ನ ನೆನಗುದಿ ಬಿದ್ದಿತ್ತು ಅದ್ರ ಬಗ್ಗೆ ನಾನು ಹೋರಾಟ ಮಾಡಿದೆ ಹರಿರಾಮ್ ನೀನು ಇವತ್ತು ನಮ್ಮ ನಾಯಕರ ಬಗ್ಗೆ ಮಾತಾಡ್ತೀಯಾ ನೀನು ಬರೀ ಏನು ಹೇಳ್ತೀನಿ ನೀನು ಅವರು ಶಂಡ ಇಲ್ಲ ಹಿಂದೆಯಿಂದ ಬಾ ಹಿಂದೆಯಿಂದ ಬರೋದ್ರ ಮುಂದೆಯಿಂದ ಗಂಡಸಾದ್ರೆ ಅಂತ ಕೇಳ್ತಿಯಲ್ಲ ನೀನು ಗಂಡಸಾದ್ರೆ ನಿನ್ ಗಂಡಸತ್ವ ಇದ್ರೆ ನೀನು ನೀನು ಮಾತಾಡಿದ್ರೆ ಮಾತಾಡ್ಲಿ ವಾಸ್ತವಂಶಕ್ಕೆ ಗೊತ್ತಾಗಿದ್ರೆ ಈ ಕ್ಷೇತ್ರಕ್ಕೆ ಇನ್ನೊಂದ್ಸತಿ ಬಾ ಇಲ್ಲಿ ನಿಲ್ತ್ಕೋ ಬಾ ನಿನ್ ಅವ್ರು ಅವ್ರಿಗೆ ಗಂಡಿಸ್ತಾನ ನಾವು ದೋರ್ಸ್ತಿ ಏನು ಗೊತ್ತೋ ಅವ್ರು ಗಂಡಿಸ್ತಾರ ಈ ಕ್ಷೇತ್ರದಲ್ಲಿ ಇವತ್ತು ತಾಲೂಕ್ ಪಂಚಾಯತಿಲಿ ಆಗಿರ್ಬೋದು ನಗರಸಭೆಯಲ್ಲಿ ಆಗಿರ್ಬೋದು ಪೊಲೀಸ್ ಇಲಾಖೆಯಲ್ಲಿ ಆಗಿರ್ಬೋದು ಎಲ್ಲದ್ರದ್ದು ಏ ದರ್ಜೆ ಆಫೀಸರ್ಸ್ ಕೆಲಸ ಮಾಡ್ತಿರೋದು ಇರೋದು ದಲಿತ ಇಟ್ಕೊಂಡು ಕೆಲಸ ಮಾಡ್ತಿರೋದು ನಮ್ಮ ಶಾಸ್ತ್ರ ಇವತ್ತು ದಲಿತರನ್ನ ಉನ್ನತ ಸ್ಥಾನಗಳಲ್ಲಿ ಕೂಡ್ಸಿ ಅವ್ರ ಮೇಲೆ ಅಧಿಕಾರ ಅನಿಸ್ತಾ ಇರ್ತಕ್ಕಂಥ ಏಕೈಕ ವ್ಯಕ್ತಿ ಕರ್ನಾಟಕ ರಾಜ್ಯದಲ್ಲಿ ಯಾರ ಇದ್ದಾರೆ ಅಂದ್ರೆ ನಮ್ಮನ್ನ ಎನ್ ಸಿ ಸುಧಾಕರಣ್ ಅವ್ರ ಮಾತ್ರ ಬೇರೆ ಯಾರಾದ್ರೂ ಜೊತೆಗೆ ಮತ್ತೆ ನೀನು ಶೆಂಡಾ ಅಂತ ನೀವು ನೀನ್ ಶೆಂಡ ಆಗಿದ್ರೆ ಇಲ್ಲಿ ಬಂದು ಈ ಊರಿನ ಕ್ಷೇತ್ರದ ಇತಿಹಾಸ ಇಲ್ಲ ಅವರು ಅವ್ರ ಅವ್ರ ರಾಜಕಾರಣದ ಇತಿಹಾಸ ಅವ್ರ ಬಗ್ಗೆ ತಿಳ್ಕೊಳ್ತೀರಾ ಇಲ್ಲಿ ಬಂದು ಶೆಂಡ್ ಅಂತರ ಮಾತಾಡ್ತೀಯ ಇವತ್ತು ದಲಿತ ಕಾಲೋನಿಗಳಲ್ಲಿ ಒಳ್ಳೆ ಶುಚರಿಸುವ ರಸ್ತೆಗಳಾಗಿರ್ಬೋದು ಡ್ರೈನ್ಗಳಾಗಿರ್ಬೋದು ಇಲ್ಲ ನಮ್ಮ ದಲಿತರ ಪರವಾಗಿ ಯಾವ ರೀತಿ ಏನು ರಾಜಕೀಯವಾಗಿ ಗ್ರಾಮ ಪಂಚಾಯತ್ ಹಿಡಿದು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಗ್ರಾಮ ಪಂಚಾಯತಿ ನಗರಸಭೆಗಳಲ್ಲಿ ಎಲ್ಲಾ ಸ್ಥಾನಮಾನಗಳಲ್ಲಿ ನಮ್ಮ ದಲಿತರಿಗೆ ಪತ್ರಿ ಸ್ಥಾನಮಾನ ಕೊಟ್ಟಿರೋದೇ ನಮ್ಮ ಡಾಕ್ಟರ್ ಸುಧಾಕರ್ ಅವರು ಅವ್ರ ಕ್ಷೇತ್ರದಲ್ಲಿ ಅದು ನಿನ್ಗೆ ಗೊತ್ತಾ ನಿನಗೆ ಶಂಡಲ್ಗೆ ನೀನು ಯಾವಾಗ ಇಟ್ಟಿಗೆ ಕಾಸು ಕೊಟ್ಟ ಬಸ್ ಟಿಕೆಟ್ ಕಾಸು ಕೊಟ್ಟ ಅಂತ ಹತ್ತು ಬಿಟ್ಟಿಲ್ಲ ಬಂದು ಐನೂರು ರೂಪಾಯಿ ಜೇಬ್ ಹಾಕೊಂಡು ಬಾಯ್ ಬಂದು ಮಾತಾಡೋಕೆ ಸಮಸ್ಯೆ ಬಜೆಸ ಯಾರೋ ಇವತ್ತು ಈ ಸಮಸ್ಯೆ ಬಗೆಹರಿಸ ಯಾರು ನಿನ್ನ ಪಾಡಿಗೆ ಬರ್ತೀಯ ನಿನ್ ಪಾಡಿಗೆ ಮಾತಾಡ್ತಿನ್ ಈ ಸಮಸ್ಯೆ ಸಾಲ್ವ್ ಆಯ್ತಾ ಬೆಂಕಿ ಚಿಕ್ಕ ಬಂದಿದೆ ನೀನು ಇಲ್ಲಿರ್ತಕ್ಕ ಸಮಸ್ಯೆ ಇನ್ನೊಂದು ದಲಿತನೋ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಇಲ್ಲಿ ಬಂದು ನೀನ್ ಸಮಸ್ಯೆನ ದೊಡ್ಡ ಮಾಡ್ತಾ ಇದ್ಯಾ ಏ ನೀನು ಇಲ್ಲಿ ಬಂದು ಜೋರಾಗಿ ಮಾತಾಡಿ ನಾಲ್ಕು ಮೈಕಲ್ಲೆ ನಾಲ್ಕು ಜನ ಚೆಲ್ಲೆ ಚಪ್ಪಾಟಿ ಚಿಲ್ಲೆ ಹೊಡೆ ಎಷ್ಟೊತ್ತಿಗೆ ಜೋರಾಗಿ ಮಾತಾಡಿದ್ರೆ ಸಮಸ್ಯೆ ಸಾಲ್ವ್ ಆಯ್ತಾ ನಮಗೆ ಬೇಕಾಗಿರೋದು ಬೈಲಲ್ಲಿ ಅಂಬೇಡ್ಕರ್ನ ಬಿಸಿಲಲ್ಲಿ ಅಲ್ಲಲ್ಲಿ ಇಲ್ಲಿ ಇಟ್ಟಿರೋಲ್ಲ ನಮಗೆ ನಲವತ್ತೈವತ್ತು ವರ್ಷಗಳ ದಶಕಗಳ ಹೋರಾಟದ ಫಲ ಬೇಕು ನಮಗೆ ನಲವತ್ತು ಐವತ್ತು ವರ್ಷಗಳ ಹೋರಾಟದ ಫಲ ಏನು ಇವತ್ತು ಅದ್ಭುತವಾದ ಅಂಬೇಡ್ಕರ್ ಭವನ ಅದರಲ್ಲಿ ಪುತ್ಥಳಿ ಕಂಚಿನ ಪುತ್ಥಳಿ ಬೇಕು ನಮಗೆ ಅದಕ್ಕೆ ಅವರು ನಮಗೆ ಗೌರವ ಕೊಟ್ಟಿದ್ರೆ ಅದಕ್ಕೆ ಒಂಬತ್ತು ಕೋಟಿ ಪುತ್ಥಳಿಗೆ ಒಂದು ಕೋಟಿ ಅಥವಾ ಸುಮಾರು ಹತ್ತು ಕೋಟಿ ಅನುದಾನ ತಂದು ಕೊಟ್ಟು ನಮ್ ಇಲ್ಲಿ ಅವರು ಒಳ್ಳೆಯ ಒಂದು ಕೊಡುಗೆ ಕೊಟ್ಟಿದ್ದಾರೆ ಈ ಕ್ಷೇತ್ರಕ್ಕೆ ಅಂತವ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ತೀರಾ ನಿಮಗೆ ಟಿಕ್ಕಾ ಮಾಯ್ ಗೊತ್ತಿಡ್ತೀರಾ ಮನಸ್ಸಿಗೆ ಮಾನ ಮರ್ಯಾದೆ ಇದಾರೆ ಅವರು ಹೇಳಿದ್ದು ಸುಳ್ಳು ಸತ್ಯ ಅನ್ಕೊಂಡು ಅನ್ಕೊಬೋದಿ ಮಾತಾಡ್ತೀಯಲ್ಲ ನೀನು ನಿಜವಾದ ವಕೀಲೂ ಅಲ್ಲ ನಿಜವಾದ ದಲಿತರ ಪರವಾಗಿರೋ ಕಾಳಜಿ ಇರೋ ದಲಿತನು ಅಲ್ಲ ನೀನು ದಲಿತರ ಕಾಳಜಿ ಇದ್ದಾದ್ರೆ ಈ ಕ್ಷೇತ್ರದಲ್ಲಿ ಕೇವಲ ಹತ್ತೆರಡು ಜನ ದಲಿತಿಲ್ಲ ಸುಮಾರು ಮೂವತ್ತು ಸಾವಿರ ಜನ ದಲಿತ ಇರ್ತಕ್ಕಂಥ ಕ್ಷೇತ್ರ ಇದು ಎಲ್ಲರ ಎಲ್ಲರತ್ರ ನೀನು ಅವ್ರ ಹತ್ರ ತಗೋಬೇಕಿತ್ತು ನೀನು ಮಾಹಿತಿ ತಗೋಬೇಕಿತ್ತು ಈ ಕ್ಷೇತ್ರದ ಮಾಹಿತಿ ಏನು ಈ ಕ್ಷೇತ್ರದಲ್ಲಿ ಅವರು ಅವ್ರ ಕೊಡುಗೆ ಏನು ಈ ಕ್ಷೇತ್ರದಲ್ಲಿ ಅವ್ರ ಕುಟುಂಬದ ರಾಜಕಾರಣ ಹೆಂಗ್ ಮಾಡ್ಕೊಂಡು ಬಂದಿದ್ದಾರೆ ಈ ಕ್ಷೇತ್ರದ ದಲಿತನ ಅವ್ರು ಹೆಂಗೆ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದನ್ನು ತಿಳ್ಕೊಳ್ತೀರಾ ನೀನು ಯಾರು ಫೋನ್ ಮುಖಾಂತರ ಹೇಳಿದ ತಕ್ಷಣ ನೋಡಿದ ಸಣ್ಣ ಅಲ್ಪ ಸ್ವಲ್ಪ ಒಂದೆರಡು ನಿಮಿಷ ವಿಡಿಯೋ ನೋಡ್ಕೊಂಡು ಮಾತಾಡಿ ಮಾತಾಡ್ಬಿಟ್ಟ ತಕ್ಷಣ ನೀನು ಸಮಸ್ಯೆ ಸಾಲ್ವ್ ಆಗೋದಿಲ್ಲ ನಿನ್ನ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಮೊದಲು ಅವ್ರಿಗೆ ಕ್ಷಮೆ ಕೇಳೋ ನಿನಗೆ ಕ್ಷಮೆ ಕೇಳಿಲ್ಲ ಅಂದರೆ ಇನ್ನೊಂದ್ಸತಿ ಈ ಕ್ಷೇತ್ರ ಕೇಳಿದ ನೀನು ಕಾಲಿಟ್ಟಿದೆ ಅಂದರೆ ಹಿಂದೆ ಹೋಗೋದಂತೂ ಜೈಲಿಗೆ ಹೋಗೋದೇನು ನಿನ್ನ ನಿನ್ನ ಮೇಲೆ ಕಾನೂನು ಹೋರಾಟ ಕಾನೂನಲ್ಲೇ ನೀನು ಇರ್ಬೋದು ನಿನ್ನ ಮೇಲೆ ಕಾನೂನು ಹೋರಾಟ ಮಾಡೋಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಅದರಲ್ಲೂ ದಾರಿ ಕೊಟ್ಟಿದ್ದಾರೆ ಆ ರೀತಿಯ ದಾರಿ ಆ ರೀತಿ ಹೋರಾಟ ಅಂತ ಹೇಳ್ತಾ ನಾನು ಜೈಲಿ